ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Online Kannadiga YouTube channel. Video ನೋಡ್ತಾ ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ kea ಸ್ನೇಹಿತರೆ, kea ಯು ಒಂದು ಕರ್ನಾಟಕ ಸರ್ಕಾರದ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳೋದ್ರ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ ಸ್ನೇಹಿತರೆ. ನೀವು ದಿನಾಂಕವನ್ನು ಸಹ ಇಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಹೊಸ ವರ್ಷದ ದಿನ ಒಂದು ಹುದ್ದೆಯ ಆಕಾಂಕ್ಷಿಗಳಿಗೆ ಒಂದು ಹೊಸ ಸುದ್ದಿಯನ್ನು, ಅಂದರೆ ಸಿಹಿ ಸುದ್ದಿಯನ್ನು ನೀಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಅಂತಂದರೆ, ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹುದ್ದೆಗಳನ್ನು ನೇಮಕ ನೇಮಕಾತಿ ಮಾಡಿಕೊಳ್ಳುವುದರ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ ಸ್ನೇಹಿತರೆ. ಹಾಗಾದರೆ ಯಾವ ಯಾವ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಲು ಒಂದು ಪ್ರಕಟಣೆಯನ್ನು ಹೊರಡಿಸಿದೆ, ವಿದ್ಯಾರ್ಹತೆ ಏನು, ಯಾವ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಸ್ನೇಹಿತರೆ. ಹಾಗೆ ಮಾಡೋದ್ರಿಂದ ನಾವು ಮುಂದೆ ಮಾಡುವ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ದೊರೀತಾ ಹೋಗ್ತೇವೆ. Like ಮಾಡಿ ಸ್ನೇಹಿತರೆ. ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ಬೋದು, ಇಲ್ಲಿ ಒಂದು ಮೊದಲನೇದಾಗಿ ಒಂದು ಐದು ಹುದ್ದೆಗಳ, ಐದು ಇಲಾಖೆಗಳ ಒಂದು ಲಿಸ್ಟನ್ನು ಇಲ್ಲಿ kea ನೀಡಿದೆ ಸ್ನೇಹಿತರೆ. ನೀವು ನೋಡ್ಬೋದಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಒಂದು ಸಂಸ್ಥೆಯಾಗಿದೆ ಸ್ನೇಹಿತರೆ. ನಂತರ N K S R T C ಸ್ನೇಹಿತರೆ, ಅಂದರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ. ಹಾಗೂ ಮತ್ತು ಒಂದು Karnataka Soap and Detergents Limited ಒಂದು ಸಂಸ್ಥೆಯಾಗಿದೆ ಸ್ನೇಹಿತರೆ. ಮತ್ತು K K R S R T C ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ. ಹಾಗೂ ಬೆಂಗಳೂರು ಒಂದು ಅಭಿವೃದ್ಧಿ ಪ್ರಾಧಿಕಾರ ಸ್ನೇಹಿತರೆ, ಬಿ ಡಿ ಎ ಅಂತ ಏನು ಕರಿತೀವಿ, ಆ ಒಂದು ಸಂಸ್ಥೆ ಸ್ನೇಹಿತರೆ. ಇಲ್ಲಿ ನಾವು ನೋಡ್ಬೋದಾಗಿದೆ ಸ್ನೇಹಿತರೆ, ಒಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಒಂದು ನಲವತ್ನಾಲ್ಕು ಹುದ್ದೆಗಳನ್ನು ಖಾಲಿ ಇರೋದರ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ, ಕಿರಿಯ ಸಹಾಯಕ ಸ್ನೇಹಿತರೆ. ನಂತರ ಒಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಒಂದು ಏಳ್ನೂರ ಐವತ್ತು ಹುದ್ದೆಗಳು ಖಾಲಿ ಇರುವುದರ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅಲ್ಲಿ ಒಂದು ವಿವಿಧ ಹದಿನೇಳು ಒಂದು ರೀತಿಯ ವರ್ಗೀಕರಣವನ್ನು ಮಾಡಿದ್ದಾರೆ ಸ್ನೇಹಿತರೆ. ನಂತರ ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ಮೂವತ್ತೆಂಟು ಹುದ್ದೆಗಳನ್ನು ಇಲ್ಲಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಅದರಲ್ಲಿ ವಿವಿಧ ಒಂದು ಹದಿನಾಲ್ಕು ಥರದ ಹುದ್ದೆಗಳನ್ನು ವರ್ಗೀಕರಣ ಮಾಡಲಾಗಿದೆ ಸ್ನೇಹಿತರೆ. ಇನ್ನು ಕರ್ನಾಟಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನೋಡೋದಾದರೆ ಸಾವಿರದ ಏಳ್ನೂರ ಐವತ್ತೆರಡು ಹುದ್ದೆಗಳನ್ನು ಇಲ್ಲಿ ನೇಮಕಾತಿ ಮಾಡಿಕೊಳ್ಳೋದರ ಬಗ್ಗೆ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಸಹಾಯಕ ಲೆಕ್ಕಿಗ ಹಾಗೂ ನಿರ್ವಾಹಕ. ನಂತರ ಬಿ ಡಿ ಎಯಲ್ಲಿ ಇಪ್ಪತ್ತೈದು ಹುದ್ದೆಗಳನ್ನು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ, ಒಂದು ಎಫ್ ಡಿ ಎ ಮತ್ತು ಎಸ್ ಡಿ ಎ ಸ್ನೇಹಿತರೆ. ಹಾಗಾದರೆ ಇವುಗಳ ಪಠ್ಯಕ್ರಮ ಏನು ಹಾಗೂ ಎಕ್ಸಾಮ್ಗಳನ್ನು ಯಾವ ರೀತಿ ನಡೆಸ್ತಾರೆ ಮತ್ತು ಈ ವಿದ್ಯಾರ್ಹತೆ ಏನನ್ನು ಕೇಳಿದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಹೀಗೆ ಈ ಒಂದು ಅಧಿಸೂಚನೆಯನ್ನು ನಾವು ಕೆಳಗಡೆ ನೋಡ್ಕೊಳ್ಳೋದಾದ್ರೆ ಸ್ನೇಹಿತರೆ, ಯಾಕೆ ಈ ಒಂದು ಅಧಿಸೂಚನೆಯನ್ನು ಇನ್ನೂ ಹೊರಡಿಸಲು ಸಾಧ್ಯವಾಗಿಲ್ಲ ಅಂತ ಕೂಡ ಒಂದು ಕ್ಲಾರಿಫಿಕೇಶನ್ ಇಲ್ಲಿ ಇವರು ನೀಡಿದ್ದಾರೆ ಸ್ನೇಹಿತರೆ. ಏನಪ್ಪ ಅಂತಂದರೆ, ಇಲಾಖೆಗಳಲ್ಲಿನ ಕೆಲವು ಹುದ್ದೆಗಳನ್ನು ಮೀಸಲಾತಿ ವರ್ಗೀಕರಣವನ್ನು ಪರಿಷ್ಕರಿಸಲು ಇಲಾಖೆ ಕೋರಿದ್ದರಿಂದ, ಅಂದರೆ ಕೆಲವೊಂದು ಇಲಾಖೆಗಳ ಹುದ್ದೆಗಳನ್ನು ಇನ್ನೂ ಸ್ವಲ್ಪ ವರ್ಗೀಕರಣ ಮಾಡುವುದ ಕೆಲಸ ಬಾಕಿ ಇದೆ ಅಂತ ಈ ಮೂಲಕ ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂತಂದರೆ, ವಿವರವಾದ ಅಧಿಸೂಚನೆಯಲ್ಲಿ ನಿಬಂಧನೆಗಳನ್ನು ಕೆಲವು ಪರೀಕ್ಷೆ ಪರಿಷ್ಕರಣೆ ಮಾಡಲು ಇಲಾಖೆಯು ಕೋರಿದ್ದರಿಂದ. ಅದೇ ಸ್ನೇಹಿತರೆ, ಅಧಿಸೂಚನೆಯಲ್ಲಿ ಇನ್ನೊಂದು ಇನ್ನಷ್ಟು ಕೆಲವು ಹುದ್ದೆಗಳ ಹುದ್ದೆಗಳ ಸಾರಿ ಸ್ನೇಹಿತರೆ, ಹುದ್ದೆಗಳಲ್ಲ, ಅಧಿಸೂಚನೆಯಲ್ಲಿ ಇನ್ನಷ್ಟು ಸೂಚನೆಗಳನ್ನು ಸ್ವಲ್ಪ ತಿದ್ದುಪಡಿ ಮಾಡುವುದು ಸ್ನೇಹಿತರೆ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದು ಸರ್ಕಾರ ಕೆಲವೊಂದು ವಯೋಮಿತಿ ಸಡಿಲಿಕೆಗಳನ್ನು ಹೆಚ್ಚಿಗೆ ಮಾಡೋದ್ರಿಂದ ಆ ಒಂದು ಸೂಚನೆಗಳನ್ನು ಇದರಲ್ಲಿ ಆ್ಯಡ್ ಮಾಡಬೇಕಾಗಿದೆ ಸ್ನೇಹಿತರೆ. ಆ ಕಾರಣದಿಂದಾಗಿ ಇದು ಡಿಲೇ ಆಗಿದೆ ಅಂತ ಹೇಳ್ಬೋದು. ಇನ್ನು ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆಯುವ ಸಂಬಂಧ ಇಲಾಖೆಯು ತಡೆ ಹಿಡಿದರು ವಿನಂತಿಸಿದ್ದರಿಂದ ಸ್ನೇಹಿತರೆ. ಅಂದರೆ ಒಂದು ಎಕನಾಮಿಕ್ ಡಿಪಾರ್ಟ್ಮೆಂಟಿಂದ ಒಂದು ಅಧಿಸೂಚನೆಯ ಒಂದು ಪರ್ಮಿಷನ್ ಸಿಗಬೇಕಾಗಿದೆ ಸ್ನೇಹಿತರೆ. ಅದಾದ ನಂತರ ಸರ್ಕಾರದಿಂದ ಈ ಒಂದು ಹುದ್ದೆಗಳನ್ನು ಇವರು ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಯಾವ ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಯಾವ ಹುದ್ದೆಗಳು ಏನು ಕ್ವಾಲಿಫಿಕೇಷನ್ ಕೇಳಿದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಮೊದಲನೆಯದಾಗಿ ಒಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಬಗ್ಗೆ ನಾವು ನೋಡೋಣ ಸ್ನೇಹಿತರೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎರಡು ರೀತಿಯ ಹುದ್ದೆಗಳ ವರ್ಗೀಕರಣವನ್ನು ಮಾಡಿದ್ದಾರೆ ಸ್ನೇಹಿತರೆ. ಒಂದು ಪ್ರಥಮ ದರ್ಜೆ ಸಹಾಯಕರು ಹಾಗೂ ದ್ವಿತೀಯ ದರ್ಜೆ ಸಹಾಯಕರು ಸ್ನೇಹಿತರೆ. ಒಂದು ಎಫ್ ಡಿ ಎ ಹಾಗೂ ಎಸ್ ಡಿ ಎ ಸ್ನೇಹಿತರೆ. ಎರಡು ರೀತಿಯ ಹುದ್ದೆಗಳನ್ನು ವರ್ಗೀಕರಣೆ ಮಾಡಿದರೆ, ಎಸ್ ಡಿ ಎ ಹುದ್ದೆಗೆ ಸ್ನೇಹಿತರೆ ದ್ವಿತೀಯ ಪಿ ಯು ಸಿ ಪಾಸ್ ಆಗಿದ್ದರೆ ಸಾಕಾಗುತ್ತೆ. ಹಾಗೂ ಎಫ್ ಡಿ ಎ ಒಂದು ಹುದ್ದೆಗೆ ಒಂದು ಪದವಿಯನ್ನು ಸ್ನೇಹಿತರೆ, ಯಾವುದೇ ಒಂದು ಪದವಿಯನ್ನು ನೀವು ಮುಗಿಸ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಎರಡು ಹುದ್ದೆಗಳು ಒಂದೇ ರೀತಿಯ ಒಂದು ಎಕ್ಸಾಮ್ ಪ್ಯಾಟರ್ನ ಇಲ್ಲಿ ಕಂಡಕ್ಟ್ ಮಾಡಿದ್ದಾರೆ ಸ್ನೇಹಿತರೆ. ನೇರ ನೇಮಕಾತಿಯ ಮೂಲಕ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಎರಡು ರೀತಿಯ ಪತ್ರಿಕೆಗಳಿರ್ತವೆ ಸ್ನೇಹಿತರೆ. ಒಂದು ಜನರಲ್ ನಾಲೆಜ್ ಒಂದು ಪತ್ರಿಕೆ ಆದರೆ ಮೊದಲನೇ ಪತ್ರಿಕೆ, ಎರಡನೇ ಪತ್ರೆ ಪತ್ರಿಕೆ ಒಂದು ಭಾಷಾ ಜ್ಞಾನಕ್ಕೆ ಸಂಬಂಧಪಟ್ಟಿರುತ್ತೆ ಸ್ನೇಹಿತರೆ. ಒಂದು ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರುವಂಥ ಒಂದು ಪತ್ರಿಕೆಗಳಾಗಿರುತ್ತೆ ಸ್ನೇಹಿತರೆ. ಇನ್ನು ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ನೋಡೋದಾದರೆ ಸ್ನೇಹಿತರೆ, ಸುಮಾರು ಹುದ್ದೆಗಳನ್ನು ಇದರಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ ಸ್ನೇಹಿತರೆ. ಮಾರುಕಟ್ಟೆ ಅಧಿಕಾರಿ, ಕಿರಿಯ ಮಾರುಕಟ್ಟೆ ಅಧಿಕಾರಿ, ಅಸಿಸ್ಟೆಂಟ್ ಆಪರೇಟರ್, ಆಮೇಲೆ ಮಾರುಕಟ್ಟೆ ಲೆಕ್ಕಪತ್ರ ಅಧಿಕಾರಿ, ಕಿರಿಯ ಒಂದು ಕ್ಯೂ ಐ ಡಿ ಅಂತ ಒಂದು ಹುದ್ದೆ ಸ್ನೇಹಿತರೆ. ಆಮೇಲೆ ಕಿರಿಯ ಅಧಿಕಾರಿ, ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ ನಿರ್ವಹಣೆ, ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ ಹಾಗೂ ಮಾರುಕಟ್ಟೆ ಮಾರಾಟ ಪ್ರತಿನಿಧಿ, ಕಿರಿಯ ಮಾರಾಟ ಪ್ರತಿನಿಧಿ, ನಂತರ ಒಂದು ಇಷ್ಟೇ ಸ್ನೇಹಿತರೆ. ಇವುಗಳಿಗೂ ಸಹ ಒಂದು ಎರಡು ಪತ್ರಿಕೆಗಳ ಒಂದು ಎಕ್ಸಾಮನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಮೊದಲನೇ ಪತ್ರಿಕೆ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಿರುತ್ತೆ. ಎರಡನೇ ಪತ್ರಿಕೆ ಬಂದು ಕನ್ನಡ, ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಿರುತ್ತೆ ಸ್ನೇಹಿತರೆ. ಇನ್ನು ಕಿರಿಯ ಮಾರಾಟ ಪ್ರತಿನಿಧಿಗೆ ಒಂದು ಪಿ ಯು ಸಿಯ ಅರ್ಹತೆಯನ್ನು ನಿಗದಿಪಡಿಸಿದರೆ, ಮಾರಾಟ ಒಂದು ಪ್ರತಿನಿಧಿಗೆ ಯಾವುದೇ ಒಂದು ಡಿಗ್ರಿಯನ್ನು ಒಂದು ನಿಗದಿಪಡಿಸಿದ್ದಾರೆ ಸ್ನೇಹಿತರೆ. ಉಳಿದ ನಂತರ ಒಂದು ಲೆಕ್ಕಪತ್ರ ಹಾಗೂ ಕಿರಿಯ ಅಧಿಕಾರಿ ಉತ್ಪಾದನೆ ನಿರ್ವಹಣೆ ಇವೆಲ್ಲ ಒಂದು ಹುದ್ದೆಗಳಿಗೆ ಸ್ನೇಹಿತರೆ B E, B Tech, M S C chemistry ಹಾಗೂ I T I ಸ್ನೇಹಿತರೆ, ಅಂದರೆ ಒಂದು ಎಸ್ ಎಸ್ ಒಂದು ಅಸಿಸ್ಟೆಂಟ್ ಆಪರೇಟರ್ಗಳಿಗೆ ಸ್ನೇಹಿತರೆ, ಆ ಒಂದು ಟ್ರೇಡ್ಗೆ ಸಂಬಂಧಪಟ್ಟಂತೆ I T ಐಗಳನ್ನು ಮುಗಿಸ್ಕೊಂಡಿರಬೇಕು ಸ್ನೇಹಿತರೆ. ಈ ಒಂದು ಅಧಿಸೂಚನೆಯ ಪ್ರಕಟಣೆಯ ಒಂದು ಕಾಪಿಯನ್ನು ನೀವು ಯಾ ಯಾವ ಒಂದು ಮೂಲದಿಂದ ಪಡೆಯಬಹುದು ಅಂತ ಕೂಡ ನಾ ಇಲ್ಲಿ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಜೂನಿಯರ್ ಪ್ರೋಗ್ರಾಮರ್ ಹಾಗೂ ಸಹಾಯಕ ಇಂಜಿನಿಯರ್ ಎರಡು ಒಂದು ಹುದ್ದೆಗಳನ್ನು ವರ್ಗೀಕರಣ ಮಾಡಿದ್ದಾರೆ ಸ್ನೇಹಿತರೆ. ಎರಡರಲ್ಲೂ ಒಂದು ಬಿ ಇಯನ್ನು ಪಾಸ್ ಮಾಡ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ, ಅಥವಾ ಎಮ್ ಸಿ ಎಯನ್ನು ಕಂಪ್ಲೀಟ್ ಮಾಡಿರ್ಬೇಕಾಗುತ್ತೆ. ನಂತರ ನೀವು ಯಾವುದಾದ್ರೂ ಒಂದು ಇಂಜಿನಿಯರಿಂಗನ್ನು ಮುಗಿಸ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ನಂತರ ಒಂದು ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಒಂದು ಎರಡು ರೀತಿಯ ಹುದ್ದೆಗಳನ್ನು ಇಲ್ಲಿ ವರ್ಗೀಕರಣ ಮಾಡಿದ್ದಾರೆ. ಸಹಾಯಕ ಲೆಕ್ಕಿಗ ಸಹಾಯಕ ಲೆಕ್ಕಿಗ ಹಾಗೂ ನಿರ್ವಾಹಕ ಅಂತ ಸ್ನೇಹಿತರೆ. ನಿರ್ವಾಹಕ ಅಂದರೆ ಬಸ್ಸಲ್ಲಿರುವ ಕಂಡಕ್ಟರ್ ಸ್ನೇಹಿತರೆ. ಕಂಡಕ್ಟರ್ಗೆ ನೀವು ದ್ವಿತೀಯ ಪಿ ಯು ಸಿಯನ್ನು ಪಾಸ್ ಮಾಡಿರಬೇಕಾಗುತ್ತೆ ಸ್ನೇಹಿತರೆ. ಸಹಾಯಕ ಲೆಕ್ಕಿಗ ಹುದ್ದೆಗೆ ಒಂದು ನೀವು ಬಿ ಕಾಮ್ ಪದವಿಯನ್ನು ಪಡೆದಿರಬೇಕಾಗುತ್ತೆ ಹಾಗೂ ಕಂಪ್ಯೂಟರ್ ಜ್ಞಾನವನ್ನು ಇಲ್ಲಿ ಮುಗಿಸ್ಕೊಂಡಿರಬೇಕಾಗುತ್ತೆ ಸ್ನೇಹಿತರೆ. ಇಲ್ಲೂ ಕೂಡ ಒಂದು ಎರಡು ರೀತಿಯ ಪತ್ರಿಕೆಗಳನ್ನು ಹೊಂದಿರುವ ಎಕ್ಸಾಮ್ಗಳನ್ನು ಇಲ್ಲಿ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಮೊದಲನೇದಾಗಿ ಜನರಲ್ ನಾಲೆಜ್ನ ಪತ್ರಿಕೆ ಮೊದಲನೇದಾಗಿರುತ್ತೆ. ಕನ್ನಡ, ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟ ಎರಡನೇ ಪತ್ರಿಕೆ ಆಗಿರುತ್ತೆ ಸ್ನೇಹಿತರೆ. ಇನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಒಂದು ನಾಲ್ಕು ರೀತಿಯ ಹುದ್ದೆಗಳನ್ನು ವರ್ಗೀಕರಣ. ಒಂದು ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಗೂಗಲ್ ಕ್ರೋಮ್ನಲ್ಲಿ kea ಅಂತ ಸರ್ಚ್ ಮಾಡ್ಕೊಳ್ಳಿ. ನಂತರ ಬರುವ ಫಸ್ಟ್ ಒಂದು ವೆಬ್ಸೈಟನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಕಾಣಿಸುವಂಥ ಒಂದು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇಲ್ಲಿ ಸ್ಕ್ರೋಲ್ ಆಗ್ತಾ ಇರುತ್ತೆ. ಅಲ್ಲಿ ಕಾಣಿಸುವಂಥ ಮೊದಲನೆಯ kea ಇಪ್ಪತ್ತೈದರಲ್ಲಿ ಮುಂಬರುವ ಪರೀಕ್ಷೆಗಳ ಬಗ್ಗೆ ಮಾಹಿತಿ ಅಂತ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಆ ಪಿ ಡಿ ಎಫಲ್ಲಿ ಈಗ ನಾನು ಹೇಳಿರುವಂಥ ಎಲ್ಲ ಒಂದು ಡೀಟೇಲ್ಸ್ ಆ್ಯಡ್ ಆಗಿರ್ತವೆ ಸ್ನೇಹಿತರೆ. ಎಲ್ಲ ಒಂದು ಹುದ್ದೆಗಳ ವರ್ಗೀಕರಣ, ಕ್ವಾಲಿಫಿಕೇಷನ್ ಏನು, ಯಾವ ರೀತಿಯ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಎಲ್ಲ ನೀವು ತಿಳ್ಕೊಳ್ಬೋದಾಗಿರುತ್ತೆ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ನಾವು ಮುಂದೆ ಇನ್ನೂ ಒಂದು ಒಳ್ಳೆಯ ರೀತಿಯ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ. ಆ ನಾಲ್ಕು ಹುದ್ದೆಗಳು ಯಾವುದಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರೆ, ಒಂದು ಸಹಾಯಕ ಆಡಳಿತಾಧಿಕಾರಿ, ಸಹಾಯಕ ಲೆಕ್ಕಾಧಿಕಾರಿ, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಹಾಗೂ ಸಹಾಯಕ ಕಾನೂನು ಅಧಿಕಾರಿ ಸ್ನೇಹಿತರೆ. ಈ ಒಂದು ಹುದ್ದೆಗಳಿಗೆ ಯಾವ ಒಂದು ಕ್ವಾಲಿಫಿಕೇಷನ್ನ ಕೇಳಿದ್ದಾರೆ ಅಂತಂದರೆ ಸ್ನೇಹಿತರೆ, ಸಹಾಯಕ ಕಾನೂನು ಅಧಿಕಾರಿಗೆ ಒಂದು ಕಾನೂನು ಪದವಿಯನ್ನು ಪಡೆದಿರಬೇಕಾಗುತ್ತೆ. ಸಹಾಯಕ ಆಡಳಿತ ಅಧಿಕಾರಿಗೆ ಎಮ್ ಎಸ್ ಡಬ್ಲ್ಯೂ ಒಂದು ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಾಗುತ್ತೆ ಸ್ನೇಹಿತರೆ. ಸಹಾಯಕ ಲೆಕ್ಕಾಧಿಕಾರಿಗೆ ಬಿ ಕಾಮ್ ಜೊತೆಗೆ ಫೈನಾನ್ಸ್ನಲ್ಲಿ ಒಂದು ಎಮ್ ಬಿ ಎಯನ್ನು, ಅಂದರೆ ಸ್ನೇಹಿತರೆ, ಎಮ್ ಎಮ್ ಬಿ ಎಯನ್ನು ಮುಗಿಸ್ಕೊಂಡಿರ್ಬೇಕಾಗುತ್ತೆ. ನಂತರ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿಗೆ ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯವೊಂದರಲ್ಲಿ ಒಂದು ಇಂಡಸ್ಟ್ರಿಯಲ್ ಒಂದು ಪದವಿಯನ್ನು ಪಡೆದಿರಬೇಕಾಗುತ್ತೆ ಸ್ನೇಹಿತರೆ.
ಇನ್ನು ಮತ್ತಷ್ಟು ಹುದ್ದೆಗಳಿದ್ದಾವೆ ಸ್ನೇಹಿತರೆ. ಅಂದರೆ ಸಂಚಾರಿ ವ್ಯವಸ್ಥಾಪಕರು ಹಾಗೂ ಸಂಚಾರ ನಿರೀಕ್ಷಕರು, ಸಹಾಯಕ ಅಭಿಯಂತರರು, ಕಿರಿಯ ಅಭಿಯಂತರರು ಸ್ನೇಹಿತರೆ. ಇವು ಕೃಷಿ ಮಾರುಕಟ್ಟೆ ಮಾರಾಟ ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿದ್ದಾವೆ ಸ್ನೇಹಿತರೆ. ಒಟ್ಟು ಒಂದು ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹುದ್ದೆಗಳನ್ನು kea ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿದೆ ಸ್ನೇಹಿತರೆ. ತಾವುಗಳು ದಯವಿಟ್ಟು ಈ ಒಂದು ನೋಟಿಫಿಕೇಷನ್ನ ಗಮನಿಸಬೇಕಾಗುತ್ತೆ ಹಾಗೂ ಆ ಮೂಲಕ ಅವರು ತಿಳಿಸಿರುವ ಒಂದು ಪರೀಕ್ಷಾ ಪಠ್ಯಕ್ರಮದ ಅನುಸಾರವಾಗಿ ನೀವು ಒಂದು ಸ್ಟಡಿಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಎಲ್ಲ ಸ್ಟಡಿಗೂ ಒಂದು ಆಲ್ the best ಅಂತ ಹೇಳ್ತಾ ಸ್ನೇಹಿತರೆ, ಯಾವ ರೀತಿ ಈ ಒಂದು ಪ್ರಕಟಣೆಯನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.